ಕೊನೆಗೂ ದೇವಿಯ ದರ್ಶನ ಆಯಿತು. ಹೆಚ್ಚು ಕಡಿಮೆ ಒಂದು ಒಂದೂವರೆ ಗಂಟೆ ಆಯಿತು ದರ್ಶನಕ್ಕೆ. ಸೊ ಅಲ್ಲಿಂದ ನಾವೀಗ ಹೊರಗೆ ಬಂದಿದ್ದಾಯಿತು. ಇದು ವಿ ಐ ಪಿ ಲೈನು. ಹೊರಗೆ ಬಂದರೆ ನಿಮಗೆ ಇಲ್ಲಿ ಜಗದಂಬ ದೇವಿಯ ಒಂದು ಚಿಕ್ಕ ದೇವಸ್ಥಾನ ಇದೆ ಇಲ್ಲಿ. ಇದು ಜಗದಂಬ ದೇವಿಯ ದೇವಸ್ಥಾನ. ಪಕ್ಕದಲ್ಲೇ ನಿಮಗೆ ಲಕ್ಷ್ಮೀ ನರಸಿಂಹ ಮಂದಿರ. ಇದು ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಇದು ಅಂದರೆ ತುಳಜಾಪುರಿ ಭವಾನಿಯ ಹಿಂದ್ಗಡೆ ಇರುವಂಥ ದೇವಸ್ಥಾನ ಇದು. ಈ ಥರ ತುಂಬ ದೇವಸ್ಥಾನಗಳಿದ್ದಾವೆ. ಇದು ಬಂದ್ಬಿಟ್ಟು ನಿಮಗೆ ಶ್ರೀ ಮಹಾಮಾರಿ ಮಾರ್ತಂಡ ಮಂದಿರ, ಮಾರ್ತಂಡ ಮಂದಿರ ಇದು. ಇಲ್ಲೂ ಕೂಡ ನೀವು ನೋಡ್ಬೋದು. ಜ್ಯೋತಿಬಾ ಅಂತಲೂ ಕೂಡ ಇದನ್ನು ಕರೀತಾರೆ ಇಲ್ಲಿ. ಸೊ ಇದು ಬಂದ್ಬಿಟ್ಟು ನಿಮಗೆ ವಿ ಐ ಪಿ ಎಂಟ್ರಿ ಇದೆ. ನಿಮಗೆ ಈ ಚಿಂತಾಮಣಿ ಕಲ್ಲಿನ ಬಗ್ಗೆ ಕೂಡ ಹೇಳಿದ್ದೀನಿ, ಅದರ ಬಗ್ಗೆನೂ ಸ್ವಲ್ಪ ನಿಮಗೆ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ.
कुठे गेले का तिथेच राहिली जरा पिशवी त्या.
ನೋಡಿ ಇಲ್ಲಿ ಅಲ್ಲಿ ನೋಡಿ, ಅಲ್ಲಿ ಬರೆದಿದ್ದಾರೆ, ಎಡಕ್ಕೆ ಆದರೆ ನಿರಾಕರಣೆ, ಬಲಕ್ಕೆ ಆದರೆ ಸರಿಯಾದ ನಮನ. ಅಂದರೆ ಸರಿಯಾಗಿ ನೀವು ಏನು ಬೇಡ್ಕೊಂಡಿರ್ತೀರೋ ಅದು ಆಗುತ್ತೆ ಅಂತ. ಸ್ಥಿರವಾಗಿ ನಿಂತರೆ ಏನೂ ಆಗೋದಿಲ್ಲ ಅಂತ ಅರ್ಥ. ಇಲ್ಲಿ ನೋಡಿ, ಇಲ್ಲಿ ತುಳಜಾ ಭವಾನಿ ಶಿವಾಜಿ ಮಹಾರಾಜ ಅವರಿಗೆ ಖಡ್ಗವನ್ನು ಕೊಟ್ಟಂತಹ ಒಂದು ಚಿತ್ರ. ಸೊ ಈ ಒಂದು ಕಲ್ಲಿನ ಮಹಿಮೆ ತುಂಬ ಅಪಾರವಾಗಿದೆ. ನಾವು ಇಲ್ಲಿಂದಲೇ ಎಂಟ್ರಿ ಕೊಟ್ಟಿದ್ದು ಹೆಚ್ಚು ಕಡಿಮೆ ಆವಾಗ ಅದು ಮುಗಿಸ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ಈಗ ಇಲ್ಲಿ ಹರಕೆಗಳನ್ನು ಕೂಡ ಹೊತ್ತಿರ್ತಾರೆ. ಸೊ ಇಲ್ಲಿ ಬಂದ್ಬಿಟ್ಟು ಗುರುದೇವ್ ದತ್ತಾತ್ರೇಯರ ದೇವಸ್ಥಾನ ಇದೆ. ಇದು ಕೂಡ ಇಲ್ಲಿ ತುಳಜಾಭವಾನಿ ಹಿಂದ್ಗಡೆ ಇರುವಂತಹ ಒಂದು ದೇವಸ್ಥಾನ. ಸೊ ಇಲ್ಲಿ ನೋಡಿ, ಈ ದೇವಸ್ಥಾನದ ಒಂದು ಮಹಿಮೆ. ತುಂಬ ಜನ ಇಲ್ಲಿ ಈ ಏನು ಇದು ಇದೆ ಇಲ್ಲಿ, ಅದನ್ನು ಬೇಡ್ಕೊತಾರೆ ಮಕ್ಕಳಿಗೋಸ್ಕರ, ಪಲ್ಲ ಮಕ್ಕಳಿಗೆ ಇಡುವಂಥದ್ದು. ಸೊ ಇಲ್ಲಿ ವಿಭೂತಿನೂ ಕೂಡ ಇಟ್ಟಿದ್ದಾರೆ. ಸೊ ಹಿಂಗೇನೆ ಮುಂದೆ ಹೋದರೆ ಇಲ್ಲಿ ನಾವು ಹೊರಗಡೆ ಹೋಗಬೇಕಾಗತ್ತೆ.